ಮೊದಲನೇ ಕಂತಿನ ಬೆಳೆಹಾನಿ ಪರಿಹಾರ ಮುಂದಿನ ವಾರದಲ್ಲಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಕಲಬುರಗಿ ಜಿಲ್ಲೆಯಲ್ಲಿ ಒಟ್ಟು 3,24,777 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಬೆಳೆಗಳು ಹಾಳಾಗಿದ್ದು, ಇದುವರೆಗೂ ಒಟ್ಟು 4,17,596 ಜನ ರೈತರ ತಮ್ಮ ಹೆಸರುಗಳು ಡಾಟಾದಲ್ಲಿ ಎಂಟ್ರಿಯಾಗಿದೆ. ಇದರಲ್ಲಿ 4,15,996 ಜನ ರೈತರ ವಿವರಗಳು ಸ್ವೀಕಾರಗೊಂಡಿದ್ದು, 1,148 ತಿರಸ್ಕಾರಗೊಂಡಿವೆ. ಉಳಿದಂತೆ 1,600 ರೈತರ ವಿವರಗಳು ಡಾಟಾದಲ್ಲಿ ಎಂಟ್ರಿ ಆಗಬೇಕಿದೆ. ಎನ್ಡಿಆರ್ಎಫ್ ಹಾಗೂ ಎಸ್ಡಿಆರ್ಎಫ್ ನಿಯಮಗಳ ಅಡಿಯಲ್ಲಿ ಮೊದಲಿನ ಕಂತದ ಬೆಳೆಹಾನಿ ಪರಿಹಾರ ಮುಂದಿನ ವಾರದಲ್ಲಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ತಿಳಿಸಿದರು.
ಇಲ್ಲಿವರೆಗೂ ಪರಿಹಾರ ಪೋರ್ಟಲ್ನಲ್ಲಿ ಡೇಟಾ ಎಂಟ್ರಿ ನಿನ್ನೆ ತನಕ ಸುಮಾರು 4,17,596 ಎಂಟ್ರಿಗಳನ್ನು ಆಗಿದೆ. ಅದರಲ್ಲಿ ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ 4,15,996. ಹೌದು ಸರ್, VAO ರೈತರದ್ದು, ರೈತರ ಸಂಖ್ಯೆ ಸರ್. ಒಟ್ಟಾರೆ ಕ್ರಾಪ್ ಲಾಸ್ ಎಕ್ಸ್ಟೆಂಟ್ ಹಾನಿಯಾಗಿರೋದು ನಮ್ಮ ಮೆಮೊರಾಂಡಮ್ನಲ್ಲಿ ನಾವು ಕೊಟ್ಟಿದ್ದು 3,32,47,32477 ನಮ್ಮ ಮೆಮೊರಾಂಡಮ್ನಲ್ಲಿ ಕೊಟ್ಟಿರೋದು ಪ್ರಿಲಿಮಿನರಿ ರಿಪೋರ್ಟ್ನಲ್ಲಿ. ಆದರೆ ಕ್ರಾಪ್ ಲಾಸ್ ಎಕ್ಸ್ಟೆಂಟನ್ನು ನಾವು ಜಂಟಿ ಸಮೀಕ್ಷೆ ಮಾಡಿದಾಗ ಮತ್ತು ನಮಗೆ ಬಂದಂಥ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಾಗ ಟೋಟಲ್ ಎಕ್ಸ್ಟೆಂಟ್ ಇರೋದು 3,07,206 ಅಂದಾಜು ಹೆಕ್ಟರ್ಸ್. ಸೊ ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ NDRF ಪರಿಹಾರ, SDRF ಪರಿಹಾರ ಎಲ್ಲನೂ ಕೂಡ ಕೆಲವು ದಿನಗಳಲ್ಲಿ ಪ್ರಾರಂಭ ಆಗುತ್ತೆ. ಬಹುಶಃ ಇನ್ನೂ ಒಂದು 8-10 ದಿನದಲ್ಲಿ ಮೊದಲನೇ ಕಂತು ಅವರಿಗೆ ಸೇರುತ್ತೆ. ಸರ್ಕಾರದಿಂದ ಏನು ನಾವು ಅಡಿಷ್ನಲ್ ಆಗಿ 8,500 ಕೊಡ್ತಾ ಇದ್ವಿ. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ ಡೇಟಾ ಎಂಟ್ರಿ ಆಗಿರಲಾರ್ದ ಕಾರಣ ಸ್ವಲ್ಪ ಅದನ್ನು ಒಂದೆರಡು ವಾರದಲ್ಲಿ ಮುಗಿಸ್ಬಿಟ್ಟು ನಾವು ಮಾಡ್ತೀವಿ ಅಂತ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಮಾನ್ಯ ಕಂದಾಯ ಸಚಿವರು ಮುಖ್ಯಮಂತ್ರಿಗಳಿಗೆ ಅವರು ವಿವರಣೆಯನ್ನು ನೀಡಿದ್ದಾರೆ.
ಯಾವುದರಲ್ಲಿ ಮೊದಲನೇ ಕಂತು ನಮ್ಮದ್ರಲ್ಲಂತೂ ಅದು ಬೇಕಿದ್ದು, ಯಾಕಂದರೆ ಬೇರೆ ಜಿಲ್ಲೆದು ಕೆಲವು ಡೇಟಾ ಎಂಟ್ರಿಗಳಾಗಿಲ್ಲ, ಸಮೀಕ್ಷೆಗಳಾಗಿಲ್ಲ, ಅಲ್ಲಿ ಸ್ವಲ್ಪ ರೈತರ ನಮ್ಮ ಅವ್ರ ಕ್ಲೇಮಿಗೆ ತಕರಾರು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಜಿಲ್ಲೆನಲ್ಲಿ ಟೋಟಲಿ ಆಲ್ಮೋಸ್ಟ್ 94.59% ಕಂಪ್ಲೀಟ್ ಆಗಿದೆ ಡೇಟಾ ಎಂಟ್ರಿ. ಆಮೇಲೆ ತಿರಸ್ಕಾರ ಆಗಿರೋದು 4,17,596ರಲ್ಲಿ ತಿರಸ್ಕಾರ ಆಗಿರೋದು ತಹಸೀಲ್ದಾರ್ ಕಡೆಯಿಂದ 1,148. ಪೆಂಡಿಂಗ್ ಫಾರ್ ಡೇಟಾ ಎಂಟ್ರಿ ಇರೋದು 1,600 ಅಷ್ಟೆ.
ಅದು ಕ್ಲಿಯರ್ ಆಗಿದೆ.
ಅದನ್ನು ಇವತ್ತು ಕ್ಲಿಯರ್ ಆಗಿದೆ ಅಂತ ಇದು ನಿನ್ನೆ 4 ಗಂಟೆ ತನಕ ಇದು ಮಾಹಿತಿ ಇರೋದು, ಇವತ್ತು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಟ್ಟಾರೆ ನಮ್ಮ ಜಿಲ್ಲೆಯದು most of it is sorted out. So ಇದನ್ನು ನಾವು ಸಬ್ಮಿಟ್ ಮಾಡಿದ ಕೂಡಲೇ ಒಂದೆರಡು ವಾರದಲ್ಲಿ ನಮಗೆ ಮೊದಲನೇ ಕಂತಿಂದು SDRFದು NDRFದು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ಎಲ್ಲ ರಾಜ್ಯಾದ್ಯಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಂಗೆ ಎಲ್ಲರದ ಒಂದು ರಿವ್ಯೂ ಮಾಡಿ ಪರಿಷ್ಕರಣೆ ಮಾಡಿ ಮುಂದೆ ಯಾವ ರೀತಿ ಸರ್ಕಾರ ರಾಜ್ಯ ಏನು ಸರ್ಕಾರದ ಅಂದರೆ ನಮ್ಮ ರಾಜ್ಯದ ಏನು ಭಾಗ ಇದೆ ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಒಂದನೇದು ಸರ್. ಎರಡನೇದು ಸರ್, ಇವತ್ತು ಕರ್ನಾಟಕ ರಾಜ್ಯದ ಏಕೀಕರಣದ ಸುದಿನ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.